ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ಬೀದರ್ ತಾಲೂಕಾ 8ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾದಂಥ ಪಂಡಿತ್ ಬಸವರಾಜ್ ಕಿಟ್ಟ ಪ್ರತಾಪುರೆ ಬಸವ ಕಲ್ಯಾಣ್ ಅವರಿಗೆ ಬೀದರ್ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಬೀದರ್ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಅವರಿಗೆ ಆಮಂತ್ರಣ ಪತ್ರಿಕೆ ನೀಡಿ, ಶಾಲು ಹೊದಿಸಿ, ಹೂಗುಚ್ಛ ನೀಡಿ ಸ್ವಾಗತ ಕೋರಲಾಯಿತು. ಪರಿಷತ್ತಿನ ಜಿಲ್ಲಾಧ್ಯಕ್ಷ ಸುರೇಶ್ ಚನ್ಶೆಟ್ಟಿ, ತಾಲೂಕಾಧ್ಯಕ್ಷ TM ಮಚ್ಚೆ, ಘಟಕದ ಯುವ ಅಧ್ಯಕ್ಷ ಸಿದ್ದಾರೂಢ್, ಕಾರ್ಯದರ್ಶಿ ಉಮೇಶ್ ಜಾಧವ್, ವೀರಶೆಟ್ಟಿ ಚನ್ಶೆಟ್ಟಿ ಸಂಗೊಳ್ಗಿ, ಕೋಶಾಧ್ಯಕ್ಷ ದೇವೇಂದ್ರ ಕರಂಜಿ ಕೊಟ್ಗ್ಯಾಳ್, ಶಿವಶಂಕರ್ ಟೋಕ್ರೆ, ಶಿವಕುಮಾರ್ ಚನ್ಶೆಟ್ಟಿ, ಸಂಜುಕುಮಾರ್ ಅಲ್ಲೂರೆ, ಬಾಬು ದಾನಿ ಸಂಗೊಳ್ಳಿ, ರೂಪಾ ಪಾಟೀಲ್, ಸಂಗಮೇಶ್ವರ್ ಜಾಂತೆ, ನಾಗಶೆಟ್ಟಿ ಧರ್ಮಾಪುರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ನೀಡೋದ್ರ ಮೂಲಕ ಆತ್ಮೀಯವಾಗಿ ಬರಮಾಡಿಕೊಳ್ಳಲಿಕ್ಕೆ, ಆಹ್ವಾನಿಸಲಿಕ್ಕೆ, ಅವರನ್ನು ಕರೀಲಿಕ್ಕೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳು, ಅಧ್ಯಕ್ಷರು, ಹಿರಿಯರು, ಆತ್ಮೀಯರೆಲ್ಲರೂ ಬಂದಿದ್ದೇವೆ. ತಾವು ದಯವಿಟ್ಟು ನಮ್ಮ ಆಮಂತ್ರಣವನ್ನು ಪ್ರೀತಿಯಿಂದ ಸ್ವೀಕರಿಸಿ ನಾಡಿದ್ದು ನಡೀತಕ್ಕಂತಹ ಸಮ್ಮೇಳನಕ್ಕೆ ತಾವು ಕುಟುಂಬ ಸಮೇತ, ಪರಿವಾರ ಸಮೇತ, ಬಂಧು ಆಪ್ತರ ಜೊತೆಯಲ್ಲಿ ಬಂದು ನಮ್ಮ ಸಮ್ಮೇಳನವನ್ನು ತಮ್ಮ ಸಾರಥ್ಯದಲ್ಲಿ, ತಮ್ಮ ನೇತೃತ್ವದಲ್ಲಿ ಯಶಸ್ವಿ ಮಾಡಿಕೊಡ್ಬೇಕು ಅಂತ ನಾನು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ನಮ್ಮ ಸುರೇಶ್ ಚನ್ನಶೆಟ್ಟಿ ಅವರು ಮತ್ತು ಬಂದಿರತಕ್ಕಂಥ ಎಲ್ಲ ಹಿರಿಯರ ಪರವಾಗಿ, ಪರಿಷತ್ತಿನ ಗೌರವಾನ್ವಿತರ ಪರವಾಗಿ ನಾನು ತಮ್ಮಲ್ಲಿ ಭಿನ್ನಹ ಮಾಡ್ಕೊಳ್ತೇನೆ ಸರ್. ಧನ್ಯವಾದ. ಎಲ್ಲಿದ್ದೀರಿ? ಇಲ್ಲ, ಅದೇ ಅವರು ಬಸವರಾಜ್ ಸರ್ ಅವರಿಗೆ ಆಮಂತ್ರಣ ಕೊಡ್ಲಿಕ್ಕೆ ಬರೋದಿತ್ತು.
ಕೈ ಹಿಡಿ.
ತಾವೆಲ್ಲರೂ ನನ್ನ ಬಡವನ ಮನೆಗೆ ಬಂದು ನನಗೆ ಸಾಹಿತ್ಯ ಸಮ್ಮೇಳನಕ್ಕೆ ಆಹ್ವಾನಿಸಿದ್ದು ನನಗೆ ತುಂಬ ಸಂತೋಷ ತಂದಿದೆ. ಹಾಗೂ ಇದು ತಮ್ಮೆಲ್ಲರಿಗೂ ಮತ್ತು ನನಗೂ ಈ ಜಿಲ್ಲೆಗೂ ಅಭಿಮಾನ ಹೆಚ್ಚಿದೆ ಅಂತಂದು ಇಲ್ಲಿ ಎರಡು ಮಾತುಗಳನ್ನು ಮುಗಿಸ್ತೀನಿ.
ನಮ್ಗೆಲ್ಗೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಇದೇ ಮಾರ್ಚ್ 8ನೇ ತಾರೀಕಿನಂದು ಬೀದರ್ ತಾಲೂಕಿನ ಆಣದೂರು ಗ್ರಾಮದಲ್ಲಿ ಬೀದರ್ ತಾಲೂಕಿನ 8ನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಮ್ಮೆಲ್ಲರ ಹಿರಿಯರು, ಬೀದರ್ ಜಿಲ್ಲೆಯ ಹಿರಿಯ ಸಾಹಿತಿಗಳು, ಜೊತೆಗೇ ಈ ನಾಡಿನ ಶ್ರೇಷ್ಠ ಚಿಂತಕರಲ್ಲಿ ಒಬ್ಬರಾಗಿರುವಂಥ ಪಂಡಿತ್ ಬಸವರಾಜ್ ಸರ್ ಅವರನ್ನ ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ಈ ಹಿಂದೆ ಆಯ್ಕೆ ಮಾಡಲಾಗಿತ್ತು. ಅದಕ್ಕೆ ಈ ಬರುವ 8ರಂದು ಜರುಗುವಂತ ನಾನು ಬೀದರ್ ಜಿಲ್ಲೆಯ ಮತ್ತು ಬೀದರ್ ತಾಲೂಕಿನ ಸಮಸ್ತ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಜೀವ ಸದಸ್ಯರಲ್ಲಿ, ಕವಿ ಸಾಹಿತಿಗಳಲ್ಲಿ, ಗಣ್ಯರಲ್ಲಿ ಮತ್ತು ಜನಪ್ರತಿನಿಧಿಗಳಿಗೆ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರೋದ್ರ ಮೂಲಕ ಆ ಸಮ್ಮೇಳನವನ್ನ ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ಮತ್ತು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ನಾವೆಲ್ಲರೂ ಕೂಡ್ಕೊಂಡು ಇವತ್ತು ನಮ್ಮ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿರುವಂತಹ ಪಂಡಿತ್ ಬಸವ ಸರ್ ದಂಪತಿಗಳಿಗೆ ಸಮ್ಮೇಳನಕ್ಕೆ ಅಧಿಕೃತವಾಗಿ ಇವತ್ತು ಆಹ್ವಾನವನ್ನು ಮಾಡ್ಲಿಕ್ಕೆ ಬಂದೀವಿ. ಅದಕ್ಕೆ ನಾನು ಸರ್ ಅಲ್ಲಿ ಮನವಿಯನ್ನು ಮಾಡ್ಕೊಳ್ತೇನೆ. ದಯವಿಟ್ಟು 8ನೇ ತಾರೀಕಿಗೆ ಇಡೀ ದಿನ ನಮ್ಮ ಮುಂದೆ ನಿಂತು ಇಡೀ ಸಮ್ಮೇಳನವನ್ನ ಅವರು ಯಶಸ್ವಿ ಮಾಡ್ಕೊಡ್ತಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳುತ್ತಾ, ದಯವಿಟ್ಟು ಬೀದರ್ ಜಿಲ್ಲೆಯ ಸಮಸ್ತ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಜೀವ ಸದಸ್ಯರು ಮತ್ತು ಸಮಸ್ತ ಕನ್ನಡಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತಕ್ಕಂಥ ಮನವಿಯನ್ನು ಮಾಡ್ಕೊಳ್ತೀನಿ. ಧನ್ಯವಾದಗಳು.
ಇದು 72.
72.
KPSC engineer ಅಂದ್ರೆ ಈಗ ನೀವು ಡೈರೆಕ್ಟರ್ ಆಯ್ತಿದ್ರಿ, ಇಷ್ಟೇ ಹೇಳ್ದು ಪೂರಕ್.
ಹಾಂ ಹಾಂ.
ಚೀಫ್ ಇಂಜಿನಿಯರ್ ಆಯ್ತಿದ್ರಿ.
ಎಂಜಿನಿಯರ್ ಆಯ್ತಿದ್ರು, ಎಂಜಿನಿಯರ್ ಆಯ್ತಿದ್ರು.
ಹಾಂ, ವಲ್ಲಂದ್ರಿ.
ಹೌದು, ಎಂಜಿನಿಯರ್ ತೊಗೊಂಡು ಏನು ಮಾಡೋರಿ?
ಹಾಂ
ಈಗ ಸಾಹಿತ್ಯ ಸೇವೆದಾಗೆ ನನಗೆ ತುಂಬ ಸಂತೋಷ, ಹೆಮ್ಮೆ ಸಿಗ್ಲತ್ತದ. ಅದು ತೊಗೊಂಡು ಏನು ಮಾಡೋರಿ? ಒಂದು ಎರಡನೇದು ಈಗ ಏನದ, ನಮ್ಗೆ ಕೊನೆಗಾಲ ಬಂತು.
ಹಾಂ ಹಾಂ
ಈಗ ಯಾವುದಿದ್ರು ನಮಗೆ ಸರಿ ಕಾಣ್ತದೆ.
ಹಾಂ
ರೊಕ್ಕನೂ ಹೆಚ್ಚಿಗಿದ್ರು ಏನು ಮಾಡೋರಿ ತೊಗೊಂಡು ಹೋಗ್ತೇವೆ.
ಹಾಂ
ಯಾಕೆ ಹೋಗೋದೇ ಇಲ್ಲ ಈಗ ಮ್ಯಾಕ ಆಯ್ತು. ಮತ್ತೊಂದು ಮಕ್ಕಳು ನಮ್ಗೆ ಆಗಿರ್ತಾರೆ.
ಹಾಂ
ಆ ಮಕ್ಕಳು ದೈವ ಏನು ಪಡ್ಕೊಂಡು ಬಂದಿರ್ತಾರೆ, ಅವ್ರ ದೈವದ ಪ್ರಕಾರ ಅವ್ರಿಗೆ ಆಗೋದು.
ಹಾಂ.
ನಾವು ರೊಕ್ಕ ಏನು ಗಳಿಸಿಟ್ರು ಉಪಯೋಗ ಇಲ್ಲ. ಇದು ಈಗ ತಿಳಿಯುತ್ತೆ, ಆಗ ಮೊದಲು ತಿಳಿಸಿದ್ದಿಲ್ಲ.
ಈ ಇಂಜಿನಿಯರ್ ಬಾದ್ ಮತ್ತೆ ಟೀಚರ್ ಪೋಸ್ಟ್ ಯಾವಾಗ ಬಂದ್ರಿ? 1972 ನಂತರ ಟೀಚರ್ ಪೋಸ್ಟ್ ಯಾವಾಗ ಬಂದ್ರಿ?
ಈ ಟೀಚರ್ಕ ಇಲ್ಲ, ಟೀಚರೇ ಇದ್ದಾಗ ಏನಾಯಿತು, ನಾ ಡಿಪ್ಲೊಮಾಕ್ಕಿದ್ದಾಗ ಸೆಕೆಂಡ್ ಇಯರ್ ಎಕ್ಸಾಮ್ದಾಗ ಎರಡು ಪೇಪರ್ ಬಿಟ್ಕೊಟ್ಟು ಮನೆಗೆ ಬಂದ.
ಹಾಂ, ಇದ್ದಾಗೆ ಅದು ಇಂಜಿನಿಯರ್ ಪೋಸ್ಟ್ ಬಂದಿತ್ತು. ಹಾಂ ಹಾಂ
ಅಲ್ಲೇ 2 ದಿನ ನಾ ಟೀಚರ್ ಆದ.
ಹಾಂ
ಆಗಿದ ಕೂಡಲೇ ಮತ್ತೆ ಹಿಂದೆ ಎಲ್ಲರೂ ಹೇಳೋದ್ರಿಂದ ಹೋಗಿ ಡಿಪ್ಲೊಮಾ ಮತ್ತೆ ಅಟೆಂಡ್ ಆದ, ಲೀವ್ ಹಾಕಿ ಪಾಸ್ ಆದ.
ಹಾಂ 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 ಹಾಂ
ಡಿಪ್ಲೊಮಾ ಥರ್ಡ್ ಇಯರ್ ಪಾಸ್ ಆಗಿದ ನಂತರ ಅದೇ ಟೀಚರ್ ಇತ್ತಲ್ಲ, ಅದೇ ಮುಂದುವರ್ಸ್ಕೊಂಡು ಬಂದ.
ಹ್ಞೂ. ಡಿಪ್ಲೊಮಾ ಯಾವ್ದು ಮಾಡ್ರಿ? Civil, mechanical.
mechanical engineer, ಅದೇ ಈ ಗುಲ್ಬರ್ಗ.
ಎಲ್ಲಿ? ಗುಲ್ಬರ್ಗಕ್ಕೆ ಮಾಡ್ಯಾರ. ಹಾಂ ಹಾಂ
ಅದು ಬಿಟ್ಕೊಟ್ಟು ಟೀಚರ್ ಮುಂದುವರೆದ.
ಹ್ಞೂ
ಈಗ ಮುಂದುವರ್ಸಿದ ಬಾದ್ ಕನ್ನಡ ಪಂಡಿತ್ ಅಂತ ಹೇಳಿ ಕೋರ್ಸ್ ಇತ್ತು ಮೈಸೂರ್ದಾಗ.
ಮೈಸೂರು.
ಹಾಂ
ಅದಕ್ಕೆ ಅಪ್ಲೈ ಮಾಡಿದ DD through.
ಹಾಂ
4 ವರ್ಷದ ಕೋರ್ಸ್ ನನಗೆ ಲಭಿಸ್ತು.
ಹ್ಞೂ
ಅದರಿಂದಾಗಿ ನಾನು ಕನ್ನಡ ಪಂಡಿತ್ ಮಾಡಿದೆ.
ಹ್ಞೂ
2700 ಮಾರ್ಕ್ಸಿಗೆ ಅದು ಓದಬೇಕಾಗಿತ್ತು.
ಹ್ಞೂ
ಅದ್ರಾಗ ಅರ್ಧ ಸಂಸ್ಕೃತ, ಅರ್ಧ ಕನ್ನಡ.
ಹ್ಞೂ
ಅದು ವ್ಯಾಕರಣ, ಛಂದಸ್ಸು, ಅಲಂಕಾರ ಎಲ್ಲ ಸಂಸ್ಕೃತನೂ ಓದಬೇಕು, ಅನುವಾದ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕನ್ನಡದಾಗೂ ಇವೆಲ್ಲ ಓದಬೇಕು.
ಹ್ಞೂ
ಇವೆಲ್ಲ ಈಗೆಲ್ಲ ಆಗಿದ ಬಾದ ಫಸ್ಟ್ ರ್ಯಾಂಕ್ ಬಂದು ನಾನು ಮೈಸೂರಿಗೆ.
ಹ್ಞೂ. ಕನ್ನಡ ಪಂಡಿತ್, ಕನ್ನಡ ಪಂಡಿತದಾಗ ಫಸ್ಟ್ ರ್ಯಾಂಕು.
ಎಲ್ಲರೂ ಪರೇಶಾನ್. ಹಾಂ, ಇಲ್ಲ ಅದು
ಹ್ಞೂ.
ನಾ ಬರ್ತೇನೆ ಜರ, ಊರಿಗೆ ನಡೀತದ.
ಊರಿಗೆ ಭಾಳ thanks ರೀ.
ನಿಮ್ಮ ಸಲಕ್ಕೆ ಬಂದೆವು ಹೋಗಿ.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.